ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು Lucky goat farm ಅಂತ ಲಕ್ಕಿ ಮಾತಾಡಿದ್ದೀನಿ. ಮತ್ತು ಇವತ್ತು ರಾಮ್ ಬುಲೆಟ್ ಟಗರು ನೀವು ನೋ ನೋಡಿದರೆ ಅದು ಕೆಂಪು ಕಲರ್ ಟಗರು ಅವರೇ, ಅದು ಕಾಶ್ಮೀರಿ ಟೈಪ್ ಟಗರು ಬರ್ತದೆ. ಅದು ನೋಡಿ, ಅದು ಎಲ್ಲ ಅದು ಲೋಟ್ ಅವರೇ ನಮ್ಮಲ್ಲಿ ರೆಡಿ ಆಯಿತು. ಯಾವುದು ಬೇಕಂತ ಅದು ಫೋನ್ ಮಾಡಿ ಬುಕ್ಕಿಂಗ್ ಮಾಡಿ. ಅದಕ್ಕೆ ವೇಟ್ಗೇನು ಜಾಸ್ತಿ ಬರ್ತದೆ, ಅದು ಏಳು ತಿಂಗಳು ಎಂಟು ತಿಂಗಳು ಇಷ್ಟ ಅವರೇ. ಮತ್ತು ಪಟ್ಟಿ ಲೆಕ್ಕ ಕೊಡ್ತೀನಿ, ನೀವು ಯಾವ ಮನುಷ್ಯ ಬೇಕಂತ ರಾಮ್ ಬುಲೆಟ್ ಟಗರು. ಮತ್ತು ಅದು ವಿಲಾಯ್ತಿ ವಿಲಾಯ್ತಿ ಟಗರು ಹೇಳಿದ್ರಿ ಅದು ಒಂದು ಸೇಮ್ ಬರ್ತದೆ. ಅದು ಕೊಂಬು ನೋಡಬೇಕು, ಕೊಂಬು ಹೆಂಗೆ ಬರ್ತದೆ, ಮತ್ತು ಕಿವಿ ನೋಡಬೇಕು, ಎಲ್ಲ ಗೊತ್ತದನ. ಅದು ಬಿಳಿ ಕಲರ ಬರ್ತದೆ ಮತ್ತು ಕೆಂಪು ಸ್ವಲ್ಪ ಮಿಕ್ಸ್ ಬರ್ತದೆ, ಬಿಳಿ ಜಾಸ್ತಿ. ಅದು ಕಿಡ್ಸ್ ನೋಡಿ, ಅದು ಮೂರು ತಿಂಗಳು, ಅದು ನಾಲ್ಕು ತಿಂಗಳು, ಅದು ನಮ್ಮಲ್ಲಿ ಅದು ಏಳು ತಿಂಗಳು ಟು ಎಂಟು ತಿಂಗಳು ಆರು ತಿಂಗಳು ಆ ಟೈಪ್ ಬರ್ತದೆ. ಯಾವ್ದು ಮನುಷ್ಯ ಬೇಕಂತ ಅದು ಫೋನ್ ಮಾಡಿ, ನಮ್ಮ ಸ್ಕ್ರೀನ್ ಮೇಲೆ ನಂಬರ್ ಬರ್ತದೆ. ಮತ್ತು Lucky goat farm Gulbarga ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದು ನಮ್ಮಲ್ಲಿ ವೀಡಿಯೋ ಅವರೇ ಮತ್ತು ಕುರಿ ಅವರೇ ಮತ್ತು ಬೇರೆ ಬೇರೆ ಟಗರು ಅವರೇ, ಅದು ಸೇಲ್ ಮಾಡಬೇಕು, ಮಾರಾಟ ಮಾಡಬೇಕಂತ ಅದು ವೀಡಿಯೋ ಹಾಕಬೇಕಂತ ಅದು ನಮ್ಮ ಅದು ವಾಟ್ಸಪ್ ನಂಬರ್ ಅವ, ಅದು zero five nine seven four zero nine two seven nine zero five. ಅದು ನಂಬರ್ಗೆ ಸ್ವಲ್ಪ ವೀಡಿಯೋ ಎರಡು ನಿಮಿಷ ಮೂರು ನಿಮಿಷ ವೀಡಿಯೋ ಹಾಕಿ, ವೀಡಿಯೋ ಹಾಕ್ಬೇಕಂತ ಮತ್ತು ನಂಬರ್ ಹಾಕಿ ಅದು ನಂಬರ್ ನಮ್ಮ ಹಾಕ್ತೀನಿ ನಮ್ಮ ಚಾನಲ್ಗೆ, ನೀವು ಚಲೋ ಬರ್ತದೆ. ಮತ್ತು ನೋಡಬೇಕಂತ ಅದು ಹೆಂಗೆ ಹೆಂಗೆ ಆಯಿತು ಆಯಿತಾ. ಮತ್ತು ನಮ್ಮಲ್ಲಿ ಬೇರೆ ಬೇರೆ ತಳಿ ಉಸ್ಮಾನಾಬಾದಿ, ಸಿರೋಹಿ, ಬೀಟಲ್, ಬಾರ್ಬರಿ ಅದು ಕಾಣ್ತಾರಂದ ಅದು ಹೈದ್ರಾಬಾದಿ ಅವರಿ, ಹೈದ್ರಾಬಾದಿ ಅದು ಏಳು ಎಂಟು ತಳಿ ಅವರಿ. ನೀವು ಮತ್ತು ಬೇರೆ ಬೇರೆ ತಳಿ ಬೇಕಂತ ಅದು ಕೊಡು ಕೊಡ್ತೀನಿ. ಮತ್ತು ಅದು ಏನಾಯ್ತಾ ಅದು ಟ್ರೇಡಿಂಗ್ ಟ್ರೈನಿಂಗ್ ಟ್ರೈನಿಂಗು ಸ್ಟಾರ್ಟ್ ಮಾಡ್ತೀನಿ. ಅದು ನೋಡಿ, ಅದು ಬೀಟಲ್ ಟಗರು ಅದು ಅವರಿ, ಬೀಟಲ್ ಅದು ಬಾರ್ಬರಿ ಬಾರ್ಬರಿ ಮೇಲ್ ಅವರು ಅಲ್ಲ, ಮೂವತ್ತು ಕೆ ಜಿ ಅವರಿ, ಮೂವತ್ತು ಮೂವತ್ತೈದು ಕೆ ಜಿ ಅವ, ಎರಡೆಲ್ಲ ಅವರಿ. ಮತ್ತು ನೆಕ್ಸ್ಟ್ ಅಂತ ಅದು ಇದು ರಾಂಬುಲೆಟ್ ಟಗರು, ಅದು ಬ್ರೀಡರ್ ಅವ, ದೊಡ್ಡ ಬ್ರೀಡರ್ ಅವ, ದೀಡ್ ವರ್ಷ ಬ್ರೀಡರ್ ಅವ, ನಲ್ವತ್ತು ಕೆ ಜಿ ತಗ ವೇಟ್ ಬರ್ತದೆ. ಮತ್ತು ಅದಕ್ಕೆ ರೇಟ್ ಬೇರೆ, ಅದು ನೀವು ಮತ್ತೆ ತೋರಿಸಿದೆ ಅದಕ್ಕೆ ರೇಟ್ ಬೇರೆ, ಅದೆಲ್ಲ ಬೇರೆ ಬೇರೆ ಬರ್ತದೆ. ಮತ್ತು ಒಂದು ತಿಂಗಳಿಗೆ ಆಮೇಲೆ ಅದು ಟ್ರೈನಿಂಗ್, ಕುರಿ ಸಾಕಾಣಿಕೆ ಟ್ರೈನಿಂಗ್ ಬರ್ತದೆ, ಅದು ಸ್ಟಾರ್ಟಿಂಗ್ ಮಾಡಿದೆ ಮಾಡ್ತೀನಿ. ಮತ್ತು ಅದಕ್ಕೆ ಡೇಟ್ ಅಬ್ದುಲ್ ಚ ಯೂಟ್ಯೂಬ್ ಚಾನಲ್, ಅದು Kannada business farming Abdul YouTube channel ಅವನು, ಅದಕ್ಕೆ ಒಳಗೆ ಹಾಕ್ತೀನಿ. ಮತ್ತು ನಮ್ಮದು ಸೆಪ್ರೇಟ್ ಚಾನಲ್ ಅವರೇ, ಅದಕ್ಕೆ ಹಾಕ್ತೀನಿ. ಅದು ವಿಡಿಯೋ ಮುಗಿಸ್ ಮಾಡ್ತೀನಿ. ನಮಸ್ಕಾರ, ಧನ್ಯವಾದಗಳು.